ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ ಒಂಬತ್ತನೇ ತರಗತಿಗೆ ವಿದ್ಯಾಭ್ಯಾಸವನ್ನ ಮುರ್ಕೊಂಡು ಬಾಲ್ಯ ವಿವಾಹದಂಥ ಹೀನ ಕೃತ್ಯಕ್ಕೆ ಒಳಗಾಗಿ ನಂತರ ಬದುಕಿನ ಎಲ್ಲ ಮಜಲುಗಳಲ್ಲೂ ಸಹ ಕೇವಲ ನೋವನ್ನೇ ನೋಡ್ತಾ ಎರಡು ರೂಪಾಯಿ ಸಂಬಳದಿಂದ ಜೀವನವನ್ನು ಆರಂಭ ಮಾಡಿ ದೇಶದ ಅತಿ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿಯಾದಂಥ ಧೀಮಂತ ಮಹಿಳೆಯ ಕಥೆಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಇರಿ. ಈ ವಿಡಿಯೋ ಬಹಳಷ್ಟು ಜನಕ್ಕೆ ಸ್ಫೂರ್ತಿದಾಯಕವಾಗಿರುತ್ತೆ. ಇವತ್ತಿನ ಕಥಾನಾಯಕಿ ಹೆಸರು ಕಲ್ಪನಾ ಸರೋಜ್. ಇವರು ಮಹಾರಾಷ್ಟ್ರದ ಅಂಕೋಲಾ ಜಿಲ್ಲೆಯ ರೂಪರ್ಖೇಡ ಎಂಬ ಹಳ್ಳಿಯಲ್ಲಿ ಎಪ್ಪತ್ತನೇ ದಶಕದಲ್ಲಿ ಜನ್ಮ ತಾಳಿದ್ರು. ಸಾವಿರದ ಒಂಬೈನೂರ ಅರವತ್ತೊಂದು ಅಂತ ಹೇಳ್ಬೋದು. ಇವರ ತಂದೆ ಪೊಲೀಸ್ ಇಲಾಖೆಯಲ್ಲಿ ದಫೇದಾರಾಗಿ ಕೆಲಸ ಮಾಡ್ತಾ ಇದ್ರು. ದಲಿತರಾಗಿರೋ ಕಾರಣಕ್ಕೆ ಆ ಒಂದು ಎಪ್ಪತ್ತರ ದಶಕದಲ್ಲಿ ಬಹಳಷ್ಟು ನೋವನ್ನು ಅವರು ಅನುಭವಿಸ್ಬೇಕಾಯ್ತು. ಪ್ರತಿಯೊಂದು ಕಡೆ ಅವಮಾನವನ್ನ ಅನುಭವಿಸ್ಬೇಕಾಯ್ತು. ಶಾಲೆಯಲ್ಲೂ ಸಹ ಅವರು ಅವಮಾನಗಳನ್ನ ಅನುಭವಿಸ್ಬೇಕಾಯ್ತು. ಆದರೂ ಅದನ್ನೆಲ್ಲ ಅವರು ಮೆಟ್ಟಿ ನಿಂತರು. ತಂದೆಯ ಸ್ಫೂರ್ತಿದಾಯಕ ಮಾತುಗಳಿಂದ ಬದುಕಲ್ಲಿ ಏನಾದ್ರು ಸಾಧಿಸ್ಬೇಕು ಅನ್ನೋ ಒಂದು ಕಲ್ಪನೆಯನ್ನ ಸ್ಪಷ್ಟವಾಗಿ ಆಕೆ ಕಟ್ಕೊಂಡಿದ್ರು. ಆದ್ರೆ ಆಕೆ ಬದುಕಲ್ಲೂ ಸಹ ಎಲ್ಲ ಅನ್ಕೊಂಡಂತೆ ಆಗ್ಲಿಲ್ಲ. ಕುಟುಂಬರು ಮತ್ತು ಹಿರಿಯರ ಒತ್ತಾಯಕ್ಕೆ ಆಕೆ ಮಣಿದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಆಕೆಗೆ ಮದುವೆಯನ್ನ ಮಾಡಿದ್ರು. ಆಕೆಗೆ ಮದುವೆ ಆದಾಗ ಕೇವಲ ಹನ್ನೆರಡು ವರ್ಷಗಳಾಗಿತ್ತು. ಇಲ್ಲಿಂದಾನೇ ಆಕೆಯ ಬದುಕು ಒಂದು ದುರಂತಮಯ ಅಧ್ಯಾಯ ಪ್ರಾರಂಭ ಆಗುತ್ತೆ. ನಂತರ ಆಕೆಯ ಕನಸುಗಳನ್ನೆಲ್ಲ ನುಚ್ಚುನೂರಾದ್ಮೇಲೂ ಸಹ ಬಾಲ್ಯ ವಿವಾಹವನ್ನ ಒಪ್ಕೊಂಡು ಆ ಒಂದು ಪುಟ್ಟ ಹಳ್ಳಿಯಿಂದ ಮುಂಬೈ ಎಂಬ ದೊಡ್ಡ ನಗರಕ್ಕೆ ಆಕೆ ಬರ್ತಾಳೆ. ಸ್ಲಮ್ನಲ್ಲಿ ಅವರು ವಾಸ ಮಾಡೋಕೆ ಶುರು ಮಾಡ್ತಾರೆ. ಇಲ್ಲಿಂದ ಮತ್ತೊಂದು ಅಧ್ಯಯನ ಪ್ರಾರಂಭ ಆಗುತ್ತೆ. ಮದುವೆ ಮಾಡ್ಕೊ ಬಂದಂತ ಗಂಡ ಪ್ರತಿದಿನ ಹೊಡೆಯೋದು, ಬಡಿಯೋದು, ಜೊತೆಗೆ ಕುಟುಂಬಸ್ಥರು ಸಹ ಆಕೆಗೆ ಶೋಷಣೆ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಕೆಗೆ ಯಾವುದೇ ರೀತಿಯಾದಂತಹ ಸಹಕಾರವನ್ನು ನೀಡೋದಿಲ್ಲ. ಬದಲಾಗಿ ಹಿಂಸೆಯನ್ನ ಕೊಡುವಂತ ಪ್ರವೃತ್ತಿಯನ್ನ ಅವರು ಅಳವಡಿಸ್ಕೊಳ್ತಾರೆ. ಇದೆಲ್ಲವನ್ನ ಸಹಿಸ್ಕೊಂಡು ಯಾವುದೇ ಕಾರಣಕ್ಕೂ ವಾಪಸ್ ಹೋಗದೆ ಆಕೆ ಅವರ ಜೊತೆಯಲ್ಲೇ ಬಾಳ್ತಿರ್ತಾಳೆ. ಗಂಡನ ಮನೆಯವರ ಮಾತನ್ನ ವಿರೋಧಿಸಿದಲ್ಲಿ ಉಪವಾಸ ಕೆಡುವುದು, ರೂಮಿಗೆ ಕೂಡ ಹಾಕುವಂತಹ ಹೀನ ಕೃತ್ಯಗಳನ್ನ ಅವರು ಮಾಡ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರ ತಂದೆ ಒಮ್ಮೆ ಆಕೆಯನ್ನ ನೋಡಕ್ ಬಂದಾಗ ಆಕೆಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಈ ಬದುಕು ಆಕೆಗೆ ಬೇಡ ಅಂತ ಹೇಳಿ ಆಕೆಯನ್ನ ವಾಪಸ್ಸು ಕರ್ಕೊಂಡ್ ಬಂದ್ಬಿಡ್ತಾರೆ. ಈ ತರ ಆಕೆಯ ಬದುಕು ಆರಂಭಕ್ಕೂ ಮುಂಚೆನೆ ಅಂತ್ಯದ ಹಾದಿ ತಲುಪಿಡುತ್ತೆ. ಮುಂದೆ ಬದುಕು ಹೇಗಪ್ಪ ಅಂತ ಅನ್ಕೊಳ್ಳೋ ಅಷ್ಟರಲ್ಲೇ ವಾಪಸ್ ಬಂದು ಶಾಲೆಗೆ ಮತ್ತೆ ಹೋಗ್ಬೇಕು ಅಂತ ಆಕೆ ಬಯಸ್ತಾಳೆ. ಆದರೆ ಗಂಡನ ಮನೆಯಿಂದ ವಾಪಸ್ ಬಂದಿರೋರಾಗಿದ್ರಿಂದ ಆ ಒಂದು ಕಾಲದ ಕಾಲಮಾನದ ಪ್ರಕಾರ ಜನರು ಬಹಳ ಹೀಯಾಳಿಸಿ ಆಕೆಯನ್ನ ಮಾತಾಡ್ತಾರೆ. ಪ್ರತಿ ಕ್ಷಣದಲ್ಲೂ ಪ್ರತಿ ದಿನದಲ್ಲೂ ಓದ್ ಬಂದಲ್ಲಿ ಆ ಎಲ್ಲಾ ಸ್ಥಳಗಳಲ್ಲೂ ಆಕೆಗೆ ಅವಮಾನವನ್ನ ಮಾಡ್ತಾರೆ. ಗಂಡನ ಬಿಟ್ಟು ಬಂದವಳು ಅನ್ನೋ ಒಂದು ಚುಚ್ಚು ಮಾತುಗಳಿಂದ ಆಕೆಯನ್ನ ಎಲ್ಲರೂ ಕೊಲ್ಲೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದಿಷ್ಟೇ ಅಲ್ಲದೆ ಆಕೆಯ ಚರಿತ್ರೆಯ ಬಗ್ಗೆ ಪ್ರಶ್ನೆಯನ್ನ ಎತ್ತೋ ಮೂಲಕ ಆಕೆಯನ್ನ ಮಾನಸಿಕವಾಗಿ ಕುಗ್ಗೋ ಹಾಗೆ ಮಾಡ್ತಾರೆ. ಈ ಎಲ್ಲದರಿಂದ ಬಹಳಷ್ಟು ಬೇಸತ್ತ ಕಲ್ಪನಾ ಅವರು ತಾನಿನ್ನು ಬದುಕಿರೋದ್ರಲ್ಲಿ ಯಾವುದೇ ಉಪಯೋಗ ಇಲ್ಲ ಅಂತ ಹೇಳಿ ತಾನು ಸೂಸೈಡ್ ಮಾಡ್ಕೋಬೇಕು ಅಂತ ಹೇಳಿ ವಿಷವನ್ನು ಕೂಡ ತಗೋತಾರೆ. ಆದರೆ ದೇವರ ವಿಸ್ಮಯ ಬೇರೆ ಇರ್ತದೆ. ಆಕೆ ವಿಷವನ್ನು ತೆಗೆದ್ರೂ ಸಹ ವಿಷವನ್ನು ತಗೊಂಡ್ರು ಸಹ ಆಕೆ ಬದುಕೋಬಿಡ್ತಾಳೆ. ನಂತರ ಹೇಗೋ ಅವರ ತಂದೆ ಆಕೆಯನ್ನ ಕಷ್ಟಪಟ್ಟು ಆಸ್ಪತ್ರೆಯಿಂದ ಹುಷಾರ್ ಮಾಡಿ ಮನೆಗೆ ಕರ್ಕೊ ಬರ್ತಾರೆ. ಮತ್ತೊಂದು ಬರ ಸಿಡ್ಲು ಬರದಂತೆ ಅವ್ರಿಗೆ ಒಂದು ಮತ್ತೊಂದು ವಿಷಯ ಬರುತ್ತೆ. ಅವರ ತಂದೆ ಕಾರಣಾಂತರಗಳಿಂದ ಸೇವೆಯಿಂದ ಸಸ್ಪೆಂಡ್ ಮಾಡಲಾಗತ್ತೆ. ಮನೆಗೆ ಇದ್ದಂಥ ಒಂದೇ ಮೂಲ, ಊಟಕ್ಕಿದ್ದಂಥ ಒಂದೇ ಮೂಲ ಕೂಡ ಬಾಗಿಲನ್ನ ಮುಚ್ಕೊಳ್ಳುತ್ತೆ. ಬೇರೆ ದಾರಿ ಕಾಣದಂತಹ ಸರ ಕಲ್ಪನಾ ಅವರು ವಾಪಸ್ ಮುಂಬೈ ನಗರಕ್ಕೆ ದಿನಗೂಲಿ ಕೆಲಸಕ್ಕೆ ವಾಪಸ್ ಬರ್ತಾರೆ. ಟೈಲರಿಂಗ್ ಶಾಪ್ ಒಂದಕ್ಕೆ ಸೇರ್ಕೊಂಡು ಪ್ರತಿದಿನ ಎರಡು ರೂಪಾಯಿ ಕೂಲಿ ಅಂತ ಕೆಲಸವನ್ನ ಮಾಡ್ತಾರೆ. ಈ ಬಾರಿ ದೃಢವಾದಂಥ ಸಂಕಲ್ಪವನ್ನ ಮಾಡಿ ಅಲ್ಲೇ ಎಲ್ಲ ನೋವುಗಳನ್ನ ಸಹಿಸಿಕೊಂಡು ಕೆಲಸ ಮಾಡ್ತಾರೆ. ದಿನದಿಂದ ದಿನಕ್ಕೆ ಅಲ್ಲಿ ಸ್ವಲ್ಪ ಪ್ರಗತಿಯನ್ನ ಕಾಣ್ತಾರೆ. ಎರಡರಿಂದ ನಲವತ್ತು ರೂಪಾಯಿ ಆಗುತ್ತೆ, ನಲವತ್ತರಿಂದ ನಾನೂರು ರೂಪಾಯಿ ತನಕ ಅಲ್ಲಿ ಸಂಪಾದನೆ ಮಾಡಿ ಬದುಕನ್ನ ಕಟ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಎಂಬತ್ತರ ದಶಕ. ಅಲ್ಮೇರವನ್ನ ತಯಾರಿಸಿ ಮಾರಾಟ ಮಾಡ್ತಿದ್ದಂತ ಒಬ್ಬ ವ್ಯಕ್ತಿಯನ್ನ ಪರಿಚಯ ಆಗುತ್ತೆ ಕಲ್ಪನಾ ಅವ್ರಿಗೆ. ನಂತರ ಆ ಪರಿಚಯ ಪ್ರೀತಿಯಾಗಿ ಸ್ನೇಹವಾಗಿ ನಂತರ ಮದುವೆಯಲ್ಲಿ ಕೊನೆಯಾಗುತ್ತೆ. ಇನ್ನೇನೋ ಬದುಕು ಮತ್ತೊಂದು ಸಲ ನನಗೆ ದಾರಿ ಬಿಟ್ಟಿದೆ ಅಂತ ಅನ್ಕೋಬೇಕು. ಆವಾಗ ಸುಖವಾದ ಸಂಸಾರವನ್ನ ನಡೆಸ್ತಿರ್ತಾರೆ. ಬಿಸ್ನೆಸ್ನಲ್ಲೂ ಕೂಡ ಬಹಳಷ್ಟು ತಿಳ್ಕೊಳ್ಳುವಂತ ಕಲ್ಪನಾ ಅವರು ಗಂಡನ ಎಲ್ಲಾ ಬಿಸ್ನೆಸ್ನಲ್ಲೂ ತಾವು ಕೆಲಸವನ್ನ ಮಾಡೋಕ್ ಶುರು ಮಾಡ್ತಾರೆ. ಸಾವಿರ ಇದ್ದಂತಹ ಬಿಸ್ನೆಸ್ ಅನ್ನ ಲಕ್ಷ ರೂಪಾಯಿಗೆ ಅಜ್ಮೇರವನ್ನ ಅಲ್ಮೇರವನ್ನ ತಯಾರಿಸಿ ಮಾರಾಟ ಮಾಡುವಂತ ಬಿಸ್ನೆಸ್ ಅಲ್ಲಿ ಸಾವಿರವನ್ನ ಲಕ್ಷಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇನ್ನೇನಪ್ಪ ಲೈಫಲ್ಲಿ ನಾವು ಸೆಟ್ಲ್ ಆದ್ವಿ ಅಂತ ಅನ್ಕೊಳ್ಳೋಷ್ಟರಲ್ಲಿ ಮತ್ತೊಮ್ಮೆ ವಿಧಿ ಅವ್ರಿಗೆ ಕೈ ಕೊಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರ ಗಂಡ ಹೃದಯಾಘಾತದಿಂದ ವಿಧಿವಶರಾಗ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಸಮಾಜ ಆಕೆಯನ್ನ ದೂಷಿಸೋದಕ್ಕೆ ಶುರು ಮಾಡುತ್ತೆ. ಕಾಲ್ಗುಣ ಸರಿ ಇಲ್ಲ ಅಂತ ಹೇಳುತ್ತೆ, ಆಕೆಯ ಇದು ಸರಿ ಇಲ್ಲ ಅಂತ ಹೇಳುತ್ತೆ, ನೂರಾರು ರೀತಿಯಾಗಿ ಟೀಕೆ ಟಿಪ್ಪಣಿಗಳನ್ನ ಮಾಡುತ್ತೆ. ಆದ್ರೆ ಈಗಿರ್ತಕ್ಕಂತಹ ಕಲ್ಪನಾ ಅವರು ಹಿಂದೆ ಇರ್ತಕ್ಕಂಥ ಕಲ್ಪನಾ ಅವ್ರಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಈಗ ಆಕೆ ಬಹಳ ಪ್ರಬುದ್ಧ ಆಗಿರ್ತಾರೆ, ಬಹಳ ಸಾಮಾಜಿಕವಾಗಿ ಎಲ್ಲವನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಈಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬಹಳ ಒಂದು ದೃಢವಾದ ನಿರ್ಧಾರವನ್ನ ಕೈಗೊಳ್ತಾರೆ. ಅಜ್ಮೇರಾ ಬಿಸ್ನೆಸ್ ನಲ್ಲಿ ಎಷ್ಟು ಹಣ ಉಳಿದಿದೆ ಅಂತ ನೋಡ್ತಾರೆ. ಸರಿಸುಮಾರು ಐದು ಲಕ್ಷ ರೂಪಾಯಿ ಹಣವನ್ನ ಉಳಿದಿರುತ್ತೆ. ಅಷ್ಟು ಹಣವನ್ನ ಒಂದು ಸೈಟ್ ಖರೀದಿ ಮಾಡ್ತಾರೆ. ಬ್ಯಾಂಕ್ ನಲ್ಲಿ ಸಾಲ ಪಡ್ಕೊಂಡು ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಅನ್ನ ಕಟ್ತಾರೆ. ಕಾಲಕ್ರಮೇಣ ಶಾಪಿಂಗ್ ಕಾಂಪ್ಲೆಕ್ಸ್ ಬಹಳ ದೊಡ್ಡ ಮಟ್ಟಕ್ಕೆ ಮಾರಾಟವನ್ನು ಕೂಡ ಮಾಡ್ತಾರೆ. ಕೈಗಾರಿಕಾ ಕ್ಷೇತ್ರದ ಗುಟ್ಟುಗಳು ಜೊತೆಗೆ ಮಾರ್ಕೆಟಿಂಗ್ ವಿಭಾಗದಲ್ಲಿ ಬಹಳ ಪಳಗಿದ್ದಂತಹ ಇವರು ಮುಂದೆ ಅಹಮದ್ ನಗರದಲ್ಲಿ ಸಾಯಿ ಕೃಪಾ ಸಕ್ಕರೆ ಕಾರ್ಖಾನೆಯಲ್ಲಿ ಶೇಕಡ ಅರವತ್ತರಷ್ಟು ಷೇರುಗಳನ್ನು ಖರೀದಿ ಮಾಡ್ತಾರೆ. ಕೆಲವೇ ದಿನಗಳಲ್ಲಿ ಸಕ್ಕರೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕಿಯಾಗಿ ಆಯ್ಕೆಯಾಗ್ತಾರೆ. ಅಷ್ಟೇ ಅಲ್ಲ, ಕಲ್ಪನಾ ಸರೋಜ್ ಅಸೋಸಿಯೇಟ್ಸ್ ಎನ್ನುವ ಅವರದೇ ಆದಂತಹ ಸಂಸ್ಥೆಯನ್ನ ಕೂಡ ಪ್ರಾರಂಭ ಮಾಡ್ಕೋತಾರೆ. ಈಗ ಆಕೆ ಬದುಕಿನಲ್ಲಿ ಬಹುದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮುಂಬೈನ ಕುರ್ಲಾದಲ್ಲಿ ಇದ್ದಂತಹ ಕಮನಿ ಟ್ಯೂಬ್ಸ್ ಅನ್ನೋ ಒಂದು ಫ್ಯಾಕ್ಟರಿ, ಇದು ಜವಾಹರ್ಲಾಲ್ ನೆಹರು ಅವರ ಪರಮಾಪ್ತ ಆಗಿದಂತ ರಾಮ್ಜಿ ಕಮನಿ ಅವರು ಪ್ರಾರಂಭ ಮಾಡಿದಂಥ ಫ್ಯಾಕ್ಟರಿ. ಆ ಫ್ಯಾಕ್ಟರಿ ಪ್ರಾರಂಭದಲ್ಲಿ ಒಳ್ಳೆ ಲಾಭದಲ್ಲಿ ನಡೀತಿರುತ್ತೆ. ನಂತರ ಬಹಳ ನಷ್ಟಕ್ಕೆ ಬಂದ್ಬಿಡುತ್ತೆ. ನಂತರ ಕಾರ್ಮಿಕರೆಲ್ಲ ಕೋರ್ಟ್ಗೆ ಹೋಗ್ತಾರೆ.
ನಂತರ ಕೋರ್ಟು ಅವ್ರಿಗೆ ಹಣವನ್ನು ಪಾವತಿ ಮಾಡಿ ಅಂತ ಆಡಳಿತ ಮಂಡಳಿಗೆ ತಿಳಿಸುತ್ತೆ. ಅವರು ಅದನ್ನು ಕೊಡೋಕ್ಕಾಗೋದಿಲ್ಲ, ಬದಲಾಗಿ ಶಾಶ್ವತವಾಗಿ ಆ ಒಂದು ಫ್ಯಾಕ್ಟರಿಯನ್ನು ಮುಚ್ಚಲ್ಪಡುತ್ತೆ. ಈಗ ಕಲ್ಪನಾ ಸರೋಜ್ ಅವರು ಈ ಫ್ಯಾಕ್ಟರಿಯನ್ನ ತಾನು ಕೊಂಡುಕೊಂಡು ಅದನ್ನ ಪುನರಾರಂಭ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದು ಎರಡ್ ಸಾವಿರದ ಆರರ ಸಮಯ. ಆ ಒಂದು ಫ್ಯಾಕ್ಟರಿ ಮೇಲೆ ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚು ಕೇಸ್ಗಳು ಇದ್ದಿದ್ದಷ್ಟೇ ಅಲ್ಲದೆ ನೂರ ಹದಿನಾರು ಕೋಟಿ ರೂಪಾಯಿ ಸಾಲ ಕೂಡ ಇರುತ್ತೆ. ಇದೆಲ್ಲವನ್ನ ಅರ್ತಿದ್ರು ಸಹ ಅವರದೇ ಆದ ಆತ್ಮವಿಶ್ವಾಸದಲ್ಲಿ ನಾನು ಇದನ್ನ ನಿಭಾಯಿಸಬಲ್ಲೆ ಅಂತ ಆತ್ಮವಿಶ್ವಾಸವನ್ನು ಅವ್ರು ತೋರ್ತಾರೆ. ಮತ್ತೆ ಆ ಫ್ಯಾಕ್ಟರಿಯನ್ನ ಓಪನ್ ಮಾಡ್ತಾರೆ. ಆ ಫ್ಯಾಕ್ಟರಿಯನ್ನ ಲಾಭದತ್ತ ತಗೊಬರ್ತಾರೆ. ನಷ್ಟದಿಂದ ಎಲ್ಲ ಪರಿಹಾರವನ್ನ ನೀಡಿ ಲಾಭದತ್ತ ತಗೊಬರ್ತಾರೆ. ಈಗ ಆ ಫ್ಯಾಕ್ಟರಿಯಲ್ಲಿ ಹಳೆ ನೌಕರರು ಕೂಡ ಇದ್ದಾರೆ, ಹೊಸದಾಗಿ ಸೇರಿದಂತ ಯುವಕರು ಕೂಡ ಇದ್ದಾರೆ. ರೆಫ್ರಿಜರೇಟರ್ನಲ್ಲಿ ಬಳಕೆ ಆಗ್ತಕ್ಕಂಥ ಹವಾನಿಯಂತ್ರಿತ ಟ್ಯೂಬ್ಗಳು ಮತ್ತು ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಹೆಚ್ಚಾಗಿ ಬಳಕೆಯಾಗುವಂಥ ಕಾಪರ್ ಕಾಯಿಲ್ಗಳನ್ನ ಈ ಒಂದು ಕಂಪನಿ ಉತ್ಪಾದನೆ ಮಾಡುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಬಹಳ ನಷ್ಟದಲ್ಲಿದ್ದಂಥ ಕಂಪನಿಯನ್ನ ಇನ್ನೂರು ಕೋಟಿ ರೂಪಾಯಿಯ ಲಾಭದ ಗಡಿಯನ್ನ ದಾಟಿಸಿದಂತಹ ಒಂದು ಕೀರ್ತಿ ಕೂಡ ಇವರಿಗೆ ಸಲ್ಲುತ್ತೆ. ಒಂದು ಕಾಲದಲ್ಲಿ ಮುಂಬೈ ರಸ್ತೆಗಳನ್ನ ನೋಡಿ ಸ್ಲಮ್ ಒಳಗಡೆ ಬಂದು ಎರಡು ರೂಪಾಯಿ ಸಂಪಾದನೆ ಮಾಡಿ ಜೀವನ ನಡೆಸಬೇಕು ಅಂತ ಭಯ ಪಡ್ತಿದ್ದಂಥ ಈ ಮಹಿಳೆ ಇವತ್ತು ಕಮಾನಿ ಟ್ಯೂಬ್ಸ್ ರೋಡ್ ಅಂತ ಈಕೆ ಹೆಸರಲ್ಲಿ ಒಂದು ಫೇಮಸ್ ಆದಂತಹ ಒಂದು ರಸ್ತೆ ಕೂಡ ಇದೆ. ಮುಖೇಶ್ ಅಂಬಾನಿ ಅವರ ಕಚೇರಿ ಹತ್ತಿರಾನೇ ಇವರ ಆಫೀಸ್ ಕೂಡ ಇದೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಸಮಾಜ ಈಕೆಯನ್ನ ಎಷ್ಟೇ ಹೀಯಾಳಿಸಿದ್ರು ಸಮಾಜದ ಬಗ್ಗೆ ಸಾಮಾಜಿಕ ಕಳಕಳಿಯನ್ನ ಹೊಂದಿದಂತ ಈಕೆ ಇಷ್ಟೆಲ್ಲ ನನಗೆ ಕೊಟ್ಟಿರೋ ಸಮಾಜಕ್ಕೆ ಪ್ರತಿಯಾಗಿ ನಾನು ಏನು ಕೊಡ್ಬೇಕಲ್ಲ ಅಂತ ಹೇಳಿ ಕಲ್ಪನಾ ಸರೋಜ್ ಅಸೋಸಿಯೇಟ್ಸ್ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಏಜೆನ್ಸಿಯನ್ನ ಪ್ರಾರಂಭ ಮಾಡಿದ್ರು. ಅಲ್ಲಿ ಬರ್ತಕ್ಕಂಥ ಲಾಭದ ದುಡ್ಡನ್ನ ಪ್ರತಿಯೊಂದನ್ನು ಕೂಡ ಅಂಬೇಡ್ಕರ್ ಜ್ಯೋತಿಬಾ ಫುಲೆ ಹೆಸರಿನಲ್ಲಿ ಶಾಲಾ ಕಾಲೇಜುಗಳನ್ನ ಪ್ರಾರಂಭ ಮಾಡಿದ್ರು. ಅಷ್ಟೇ ಅಲ್ಲದೆ ಸಾವಿರಾರಕ್ಕೂ ಹೆಚ್ಚು ಮಕ್ಕಳಿಗೆ ಶಿಕ್ಷಣವನ್ನ ನೀಡಿ ಮೂಲಭೂತ ಶಿಕ್ಷಣವನ್ನ ನೀಡೋದ್ರ ಜೊತೆಗೆ ಬಡ ಕುಟುಂಬಗಳ ಆಸ್ಪತ್ರೆ ಖರ್ಚಿಗೂ ಕೂಡ ಈಗಲೂ ಕೂಡ ಅವರು ಸಹಾಯವನ್ನ ಮಾಡ್ತಿದ್ದಾರೆ. ಕೈಗಾರಿಕಾ ಕ್ಷೇತ್ರದ ದಂತಕಥೆ ಅಂತ ಕರೀತಕ್ಕಂಥ ರತನ್ ಟಾಟಾ, ಮುಖೇಶ್ ಅಂಬಾನಿಯವರೇ ಸಹ ಈಕೆಯ ಸಾಧನೆಯನ್ನ ಮನಸ್ಸೋ ಇಚ್ಛೆ ಕೊಂಡಾಡಿದ್ದಾರೆ. ಈಕೆಯ ಸಾಧನೆಗೆ ಒಂದು ಸಲ್ಯೂಟ್ ಅನ್ನ ಹೇಳಿದ್ದಾರೆ. ಆದರೂ ಇಂಥವರ ಮಧ್ಯೆ ಇಂದೂ ಸಹ ನಮ್ಮ ಸಮಾಜದಲ್ಲಿ ಆಕೆಯನ್ನ ದಲಿತೆ ಅನ್ನೋ ಒಂದು ಕಾರಣಕ್ಕೆ ಹೀಯಾಳಿಸ್ತಕ್ಕಂಥವ್ರು, ಆಕೆಯ ಸಹಾಯ ಮಾಡೋಕ್ ಹೋದಾಗ ಅದನ್ನ ಸ್ವೀಕರಿಸದೇ ಇರ್ತಕ್ಕಂಥ ಜನಗಳ ಕೂಡ ಈಗ್ಲೂ ಇದ್ದಾರೆ ಅಂತ ನಾವು ವಿಷಾದ ಪಡಿಸ್ಬೇಕು. ಮತ್ತೊಂದು ಕಡೆ ದೊಡ್ಡ ದೊಡ್ಡ ಉದ್ಯಮಿಗಳು ತಮ್ಮ ಕೈಯಲ್ಲಿ ಆಗದೇ ಇರತಕ್ಕಂಥದನ್ನ ಈ ಸಾಮಾನ್ಯ ಮಹಿಳೆ ಮಾಡದ್ಲಲ್ಲ ಅಂತ ಹೇಳಿ ಈಗ್ಲೂ ಕೂಡ ಹೊಟ್ಟೆ ಉರಿ ಪಟ್ಕೊಳ್ಳೋದು ನಿಂತಿಲ್ಲ. ಅದೇನೇ ಇರಲಿ, ಅತಿ ಚಿಕ್ಕ ಅತಿ ಬಡ ಕುಟುಂಬದಲ್ಲಿ ಹುಟ್ಟಿ ಅತಿ ಸಣ್ಣ ವಯಸ್ಸಿಗೆ ಮದುವೆಯಾಗಿ ಅಲ್ಲಿ ನೋವುಗಳನ್ನ ಅನುಭವಿಸಿ ನಂತರ ಮುಂಬೈ ಅಂತ ಪಟ್ಟಣಕ್ಕೆ ಬಂದು ಅಲ್ಲಿ ಗು ನೆಲವನ್ನ ಕಟ್ಕೊಳಕ್ಕಾಗದೆ ಮತ್ತೆ ಅಲ್ಲೊಂದು ಕಷ್ಟ ಅನುಭವಿಸಿ ಮತ್ತೆ ವಾಪಸ್ ಹೋಗಿ ಇಷ್ಟೆಲ್ಲ ನೋವುಗಳನ್ನ ಅನುಭವಿಸಿದ್ದು ಕೆಲವು ದಿನಗಳಲ್ಲ, ಹಲವಾರು ವರ್ಷಗಳು. ಇಷ್ಟೆಲ್ಲ ವರ್ಷಗಳು ಆಕೆ ಕಷ್ಟವನ್ನ ಪಟ್ರು ಆಕೆಯ ವಿದ್ಯಾಭ್ಯಾಸ ಕಡಿಮೆ ಇದ್ರೂ ಇದ್ಯಾವುದೂ ಕೂಡ ಆಕೆಯ ಸಾಧನೆಗೆ ಅಡೆತಡೆ ಆಗಲಿಲ್ಲ. ಯಾಕೆಂದ್ರೆ ಆಕೆಗೆ ಆಕೆಯ ಬಗ್ಗೆ ಆತ್ಮವಿಶ್ವಾಸ ಇತ್ತು. ಹಾಗೆ ನಾವು ನೀವೆಲ್ಲ ನಮ್ಮ ಬದುಕಿನಲ್ಲಿ ನಮ್ಮ ಬಗ್ಗೆ ಆತ್ಮವಿಶ್ವಾಸವನ್ನು ಇಟ್ಕೋಬೇಕು. ನಾವು ಕೂಡ ಏನಾದ್ರು ಸಾಧಿಸಬಲ್ಲೆವು ಅನ್ನೋದರ ಒಂದು ಅರಿವನ್ನು ನಾವು ಇಟ್ಕೋಬೇಕಾಗತ್ತೆ. ನಾವೇನು ಸಾಧನೆಯನ್ನ ಮಾಡ್ತೀವಿ ಅಂತ ನಮ್ಮ ಅಂತರಾತ್ಮವನ್ನ ನಾವು ಕೇಳ್ಕೋಬೇಕಾಗತ್ತೆ. ಬೇರೆಯವರು ಏನ್ ಹೇಳ್ತಾರೆ, ಬೇರೆಯವರು ಏನ್ ಮಾಡ್ತಾರೆ, ಇನ್ನೊಬ್ಬರನ್ನ ಮೆಚ್ಚೋದಕ್ಕೋಸ್ಕರ ನಾವು ಜಗತ್ತಿನಲ್ಲಿ ಏನು ಮಾಡಕ್ ಹೋಗ್ಬಾರ್ದು. ನಾವು ಮಾಡೋ ಕೆಲಸ ನಮಗ್ ತೃಪ್ತಿ ಕೊಟ್ರೆ ಮಾತ್ರ ನಾವು ಮುಂದೆ ಬೆಳೆಯೋಕ್ಕಾಗತ್ತೆ ಅನ್ನೋದು ಇದ್ರ ಮೂಲಕ ಸ್ಪಷ್ಟ ಆಗತ್ತೆ. ತಾನು ಒಂಬತ್ತನೇ ತರಗತಿಗೆ ಓದೋದನ್ನ ಬಿಟ್ಟೆ ಅನ್ನೋ ನೋವು ಬಿಟ್ರೆ ನನಗೆ ಜೀವನದಲ್ಲಿ ಯಾವುದೇ ನೋವಿಲ್ಲ ಅಂತ ಹೇಳುವಂತ ದೊಡ್ಡ ಮಾತನ್ನ ಕಲ್ಪನಾ ಸರೋಜ್ ಅವರು ಇವತ್ತಿಗೂ ಕೂಡ ಹೇಳ್ತಾರೆ. ಈ ಹೆಣ್ಣು ಮಗಳು ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.